ಅಪ್ಪ, ನಾನು ಅವ್ರ ತಾಯಿ ಸ್ವಾಮಿ.
ರಾಮಚಂದ್ರಪ್ಪನ ತಾಯಿನ ಟ್ರ್ಯಾಕ್ಟರ್ ನಿಲ್ಲಿಸ್ತಿದ್ದೀನಿ.
ಹ್ಞೂ ಸ್ವಾಮಿ, ಹ್ಞೂ ಸ್ವಾಮಿ. ಹಾಂ ಹ್ಞೂ ಹಾಂ ಹಾಂ ಯಪ್ಪ ಯಪ್ಪ, ನನ್ನ ಮಗನ ಹೋಗ್ಬಿಟ್ನಂತೆ ಸ್ವಾಮಿ. ಆ ಸೂಳಿಗಳು, ಆ ಸೂಳಿಗಳು ಅಪ್ಪ. ಹಾಂ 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 ಹಾಂ.
ಕುಣ್ಕೊ ಎಲ್ಲನ್ನ ಒಂದ್ ಹತ್ರ ಕುಣ್ಕೊ.
ಏನ್ ವಿಚಾರಕ್ಕಮ್ಮ ಗಲಾಟೆ ಆಗಿದ್ದು?
ಆ ನಾನು ಇರೆಲ್ಲ ಸೈಡ್ಗಳಾಗಿದ್ದೆ ಅಣ್ಣ, ಸೈಡ್ಗಳಾಗಿದ್ದೆ.
ನಮಗೂ ಗೊತ್ತಿಲ್ಲ.
ನೀವಮ್ಮ?
ಈ ಮುಂಡಿಗಳೆಲ್ಲ ಒಂದಾಗಿ ಬಂದಿದ್ರು, ಎಲ್ಲ ಹೊಡೆದಿತ್ತು.
ಅವ್ರ ಸೊಸೆನೇ ಆಗ್ಬೇಕು.
ಯಾರಮ್ಮ? ಏನ್ರಲ್ಲಿ ಹೊಡೆದ್ರು?
ಅದೇಂದ್ರೆ ಹೊಡೆದ್ರು. ನಾನು ಇರಲಿಲ್ಲ ಸ್ವಾಮಿ, ಸೈಡ್ಗಳಾಗಿ ಇದ್ದಾಗ.
ನೀವಮ್ಮ?
ಹಾಂ, ಅವ್ರು ಹೇಳೋಲ್ಲ, ಅವರು ಕೂಡ ಒಂದಾಗೆ ಬಂದಿದ್ರು ಎಲ್ಲ.
ನಮ್ಗ್ ಗೊತ್ತಿಲ್ಲ. ಏಯ್ ನಡಿ ಉಳಿಕೆ ಪೇಸದೆ
ಹ್ಮ್ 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 ಸ್ವಾಮಿ
ಹಾಗಾದ್ರೆ
ಹ್ಮ್ ಸ್ವಾಮಿ.
ಏನಾಯ್ತು? ನಿಮ್ಮ ಓನರ್ ಏನ್ ಮಾಡ್ಕೊಂಡಿದ್ರು? ಏನಾಯ್ತು ಸಂಜೆ? ಏನಾಯ್ತಪ್ಪ?
ಏನಾಯ್ತು ಅಂದ್ರೆ ಅಣ್ಣ, ಡೈಲಿ ನಾವು ಗಾಡಿ ಎತ್ತೀನಿ, ಡೈಲಿ ಐದು ಗಂಟೆಗೆ ಮಾಮೂಲಿ ಎತ್ತಿನ. ಅವಾಗ ನಿಂಬೆಹಣ್ಣು ಇದೆಲ್ಲ ಡೈಲಿ ಮಾಡ್ತಾರೆ ಅವರು.
ಯಾರು?
ಅದೇ ಯಾರೋ ಇವ್ರು ಜಗಳ ಪಕ್ಕದ ಮನೆಯವರು ಡೈಲಿ ಮಾಟ ಮಾತ್ರ ಮಾತಿ ಕುಂಕುಮ ಸಾರ್ಸನ ಡೈಲಿ ನೋಡಿ ಇಲ್ಲಿಂದ ಅಲ್ಲಿ ಗಂಟೆ ಮಾಡ್ತಾರೆ.
ಪಕ್ಕದ ಮನೆಯವರು. ಹ್ಮ್
ಅದನ್ನ ನಮ್ಮ ಓನರು ಏನ್ ಕೇಳಿದ್ರೆ ಅಂದ್ರೆ, ಈ ತರ ಮಾಡಬೇಡ್ರಿ, ಹತ್ ಕಡೆ ಎಲ್ಲ ಮಾಡ್ಕೋಗ್ರಿ ಅಂತ ಅಂದ್ರು ಅವರು. ಆ ಅವ್ರು ಅಂದ್ರು, ಅದ್ ನಾವ್ ಹಿಂಗೆ ಮಾಡ್ತೀರಿ, ನಾವು ಈ ತರನೇ ಮಾಡ್ತೀರಿ, ನಾವು ಏನ್ ಮಾಡ್ಕೋತೀವಿ ಮಾಡ್ಕೋಗ ಅಂದ್ರು ಅಂತ ಆ ಅಕ್ಕ ಬಂದ್ರು.
ಹ್ಮ್
ಆಮೇಲೆ ಆ ಹುಡುಗಿನೂ ಆ ಹುಡುಗ ಇನ್ನೊಂದು ಅಪ್ಪ ಬಂದು ಅವ್ರ ಅಮ್ಮ ಬಂದು ಆಮೇಲೆ ಹಂಗೆ ಇವ್ರು ಕಿತ್ತಾಡ್ತಾ ಇದ್ರ. ಆಮೇಲೆ ಈ ಅಮ್ಮನ ಓನರ್ ನಮ್ಮ ಓನರ್ ಅಮ್ಮನ ಒಂದೇಟು ಹೊಡೆದ್ಬಿಟ್ರು. ಹೊಡೆದ ಜೊತೆನೆ ಆಮೇಲೆ ನಮ್ಮ ಓನರ್ ಅಮ್ಮ ಇದ್ಕೊಂಡು ಆ ಹುಡುಗಿನ ಒಂದೇಟು ಹೊಡ್ತು. ನಾವು ಇಲ್ಲೇ ಇದ್ರಲ್ಲ.
ಹ್ಮ್
ಆಮೇಲೆ ಇದ್ಕೊಂಡು ನಮ್ಮ ಓನರ್ ಬಂದ್ಬಿಟ್ಟು ಜಮೀನು ಯಾರ್ದು, ಜಮೀನು ನಮ್ಮ ಮಂಜಪ್ಪ ನೋಡ್ತಾನೆ, ಅದ್ ನಾವು ಕೇಳ್ಬಿಡ್ತಾನೆ ಇಸ್ಕೊಂಡಿದ್ದೀರಾ ಅಂತ ನಾವು ಕೇಳಿದ್ವಿ. ಆ ಓನರ್ ಅಂದ್ರ ಆವಾಗ ಇದ್ಕೊಂಡು ಆಯ್ತು ಅವ್ರು ಫೋನ್ ಹಾಕಿದ್ರು, ಅವ್ರ ಓನರ್ ಫೋನಾಗ ಮಾತಾಡಿದ್ರು. ಮಾತಾಡ್ಸತ್ನಾನೆ ಆ ಜಮೀನು ಅವ್ರ ಅಪ್ಪಂದ ನಿಮ್ಮ ಅಪ್ಪಂದ ಅಂತ ಇವ್ರು ಇವರೇ ಹಂಗೆ ಕಿತ್ತ ಅವರೇ ಅಂದಿದ್ದು.
ಹ್ಮ್
ಆಮೇಲೆ ಇದ್ಕೊಂಡು ಇಲ್ಲ ನಮ್ಮ ಜಮೀನೆಲ್ಲ ಅವ್ರದೇ, ಅವ್ರು ಕೇಳ್ಕೊಂಡು ಇಸ್ಕೊಂಡಿರೋದು ನಾವು ಅಂತ ಹೇಳಿದ್ದು. ಆಮೇಲೆ ಇದ್ಕೊಂಡು ನಮ್ಮನವ್ರು ಇದ್ಕೊಂಡು ಬಿಡಮ್ಮ, ಇವ್ ನಿಂತಾಗ ಮಾತಾಡಕ್ಕಾಗಲ್ಲ, ಇನ್ಸೂರೆನ್ಸ್ ಮಾತಾಡಕ್ಕಾಗಲ್ಲ, ಅವ್ರ ಜಮೀನು ಅವ್ರು ಕೇಳಿ ನಾವು ಇಸ್ಕೊಂಡಿದ್ದೀರಿ, ನಿಮ್ ಕ ನೀವು ನೀನ್ ಹಾಕಿರೋ ಥಿಯೇಟರ್ ಮುಂದೆ ಹಾಕೋದು ತಪ್ಪೇ ಅದು, ನೀನ್ ನಿಮ್ಮೇನುಗಳು ಮಾಟ ಹೊಡೆದಾಟ ಅಂದ್ರೆ ಆ ಅಮ್ಮ ಬಂದಿ ಚತ್ನೇ ನಮ್ಮ ಓನರು ಬಿಡಮ್ಮ ಹೋಗ್ಲಿ ಬೆಲೆ ಮಾತಾಡೋಣ ಅಂತ ಅಂದಿ ಚತ್ನ ಆ ಓನರು ನಮ್ಮ ಓನರ್ನ ಎದೆ ಹಿಂಗ್ ಗುದ್ದಿದ್ರು ಅವ್ರು ಇಬ್ರು, ಆ ಹುಡುಗಿನೂ ಆ ಮಗಳು ಜೋರ್ಗಣ ತಲ್ಲಿದ್ದು ಎದೆಗೆ ಜೋರ್ಗ ಹಿಂಗ್ ಇಬ್ರು ಒಂದೇ ಸತಿ ತಲ್ಲಿದ್ರ ಆ ಅಪ್ಪಂಕ ನೋವು ಬಂತು, ಕೆಳಗಡೆ ಬಿದ್ದೋದ್ರು.
ಏನ್ ಏನು ಹೊಡೆದಾಟ ಹೊಡೆದಾಟ ಆಯ್ತಾ? ಎಷ್ಟು ಜನ? ಹ್ಮ್ ಬಿದ್ದೋದ್ರ ಕೆಳಗಡೆ.
ಆವಾಗ ಆ ಅಪ್ಪಗ ಎದೆ ನೋವುಕೇನು ನಿಡಾಣೆ ಕಲ್ಕೋಣ ಅಂತ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋದ್ರು. ಅಷ್ಟೇ ನಡೆದಿದ್ದು.
ಆಮೇಲೆ ಏನು ಗೊತ್ತಾಯ್ತು ಇವಾಗ? ಏನಾಯ್ತು ಅಂತ ಅವ್ರಿಗೆ ಹಾಸ್ಪಿಟಲ್ ಏನು?
ಆ ಇಲ್ಲ ನಾ ಅವರು ಚೆನ್ನಾ ಇದಾಗಿ ವಾಮಿಟ್ ಬ್ಲಡ್ ಇದು ಮಾಡ್ಕೊಂಡು ಅಂತ ಹೇಳಿದ್ರೆ ಅಷ್ಟೇ ನಮ್ಗೆ ಗೊತ್ತಿದ್ದು.
ಹ್ಮ್ ಹ್ಮ್ ನೀವೇನ್ ಕೆಲ ಅವ್ರ ಹತ್ರ ಕೆಲಸ ಮಾಡ್ತಿದ್ರಾ?
ಹ್ಞೂ, ಅವ್ರು ಡ್ರೈವರ್ ಮಾಡೋದು.
ಹ್ಮ್ ಏನು ಅವರು ಟ್ಯಾಕ್ಟ್ರಿಲಿ ಏನು ಹೊಡಿತಿದ್ರು? ಏನು?
ನಾವು ಗೊಬ್ಬರ ಹೊಡಿತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಗೊಬ್ಬರ ಗೊಬ್ಬರನೇ ಬೇರೆ ಗೊಬ್ಬರ ಹೊಡಿತೀವಿ.
ಹ್ಮ್ ಯಾವಾಗಲೂ ಅಕ್ಕಪಕ್ಕದ ಮನೆ ಗಲಾಟೆ ಆಗ್ತಿತ್ತಾ, ಇಲ್ಲ ಇವತ್ತೇನಾಗಿದ್ದು?
ಅಷ್ಟೇ. ಇಲ್ಲ, ಇವತ್ತೇ ಸರ್, ಇವತ್ತೇ ಒಂದು ಇಷ್ಟು ದಿನಕ್ಕೂ ಇವತ್ತೇ ನಾವು ಇಷ್ಟು ದಿನ ನೋಡಿಲ್ಲ, ಇವತ್ತೇ ನೋಡಿದ್ರು ನಾವು.
ಹ್ಮ್ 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 ಸರಿ.
ಆದ್ರೆ ಇವರು ಒಂದೆರಡು ಸತಿ ನಾವು ಏನಾನ ಆಡು ನಾವು ಡೊಕ್ಕು ತಗೊಂಡಿದ್ರಲ್ಲ, ಏನೋ ಒಂದು ಸ್ವಲ್ಪ ಹಾಡಾಕ್ದ್ರೆ ಇವ್ರು ಕೀಚ್ಕೆ ಮಾಡ್ತಾರೆ.
ಹ್ಮ್ ಹ್ಮ್
ಆ ಹುಡುಗಿಯರು ಅವ್ರ ನೋಡಿ ರಾತ್ರಿ ಎಲ್ಲ ಹನ್ನೊಂದು ಗಂಟೆ ಗಂಟೆ ಓಡಾಡ್ತಾರೆ ಅವ್ರು, ಅರ್ಥ ಆಯ್ತಾ?
ಓಕೆ. ಹ್ಮ್
ಅದು ನಾವು ಕೇಳಕ್ಕೆ ಬಂದರೆ ನಾವು ಓಡಾಡ್ತೀವಿ, ಅವ್ರು ಕೇಳಕ್ಕಂತ ಕೇಳೋರು. ಅದನ್ನು ಏನೋ ಇದು ಕೇಳ್ತೀವಿ.
ಓಕೆ.
ಅವ್ನ ಹುಡುಗಿ ಮಾತಾಡ್ಕೊಂಡು ಅಲ್ಲಿ ಗಂಟೆ ಹನ್ನೊಂದು ಗಂಟೆ ಒಂದು ಗಂಟೆ ಮಾತಾಡ್ತಾರೆ.
ಎಲ್ಲಿ ಬರ್ತೀರಣ್ಣ?
ನಾವು ಗಂಡು ಮಕ್ಕಳು ಮುಂದಕ್ಕೆ ಹೋಗಿ ನಾವು ಬರ್ತೀರ ಆಚೆ.
ಓಕೆ. ನಿಮ್ಮ ನಿಮ್ಮ ಹೆಸರು?
ನಮ್ಮ ಹೆಸರು ರಾಮಮೂರ್ತಿ ಅಂತ.
ಓಕೆ. ನೀನು ಇಲ್ಲೇ ಇದ್ದ?
ಹಾಂ, ಯಾರು?
ನೀನು ಇಲ್ಲೇ ಇದ್ದ ಆ ಘಟ್ ಆ ನಡೆದಾಗ?
ಹ್ಞೂ, ಅಲ್ಲೇ ಇದ್ದೆ ನಾನು.
ಏನು ಏನಾಯ್ತು ಸಂಜೆ ಎಷ್ಟೊತ್ತಿಗೆ ಎಷ್ಟಾಯ್ತು?
ಒಂದು ಅದೇ ಒಂದು ಆರೂವರೆ ಆಗಿರು ಆರು ಗಂಟೆ ಇರಬೇಕು.
ಏನಾಯ್ತು?
ಏನಾಯ್ತು ಅಂದ್ರೆ ಅವ್ರವ್ರು ನಾವು ಅಲ್ಲಿ ನಿಂತಿದ್ದು, ನಾವು ಅಲ್ಲಿ ಗಾಡಿ ಶೂಟ್ ಆಗೋದು ಅಲ್ಲಿ ನಿಂತಿದ್ರಿ.
ಹಾಂ,
ಅವಾಗ ಬಂದರು ಅವರು, ಈ ಥರ ಯಾಕಮ್ಮ ಹಾಕ್ತೀರಾ ಅಂತ.
ಏ ಏನು ಏನು ಮಾಡ್ತಾರೆ?
ಅದೇ ಇದು ಹಾಕ್ತಾರಲ್ಲ ಅವರು, ಅದು ಪಟ್ಟೆ ಹಾಕ್ತಾರಲ್ಲ, ಆ ಥರ ಹಾಕ್ತಾರೆ, ಯಾಕೆ ಹಾಕ್ತೀರಾ ಅಂತ
ಏನು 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 ಹೇಳು?
ಗಾಡಿ ಮುಂದೆ ಹಾಕ್ಬಾರ್ದು
ಕೇಳಿದ್ಕ ಗಾಡಿ ಮುಂದೆ ಹಾಕ್ಬೇಡ್ರಿ, ಈ ಕಡೆ ಹಾಕ್ತೀರ ಅಂತ ಕೇಳಿದ್ದೆ ಅಷ್ಟೇ ನಾವು.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಹೇಳಿ ಹೇಳಿ.
ಆಮೇಲೆ ಇದ್ಕೊಂಡು ಅವರು ಅದನ್ನು ಅವ್ರವ್ರ ಹಂಗೆ ಕಿತ್ತಾಡ್ಕೊಂಡು, ಆಮೇಲೆ ಓನರ್ ಹೋದ್ರು ಮಾತಾಡ್ಬಿಟ್ಟು ಸುಮ್ಮನೆ ಯಾರು ಯಾರು ಅಂತ. ಆಮೇಲೆ ಹಂಗೆ ಜಗಳ ಇತ್ತು.
ಯಾರು ಬಂದು ಹೊಡೆದಿದ್ದು?
ಅವರೇ ಬಂದು ಹೊಡ್ದಿದ್ರು.
ಯಾರ್ಯಾರು? ಏನು ಹೆಸರು?
ಅವ್ರ ಹೆಸರು ನಮ್ಗೆಲ್ಲ ಗೊತ್ತಿಲ್ಲ ಸರ್.
ಹಾಂ, ಅಲ್ಲ, ಏನು ವಿಚಾರಕ್ಕೆ ಗಲಾಟೆ ಆಗಿದ್ದು ಅಂತ?
ಅದೇ ನಮ್ಮ ಟ್ಯಾಟ್ರ್ ಮುಂದೆ ಇದಾಗ್ತಾರ ಅಂತ.
ಏನಾಗ್ತಾರೆ ಅವಾಗ ಹೇಳ್ದಲ್ಲ, ಏನು?
ಏನಾಗ್ತಾರ ಅಂದ್ರೆ ನೀನು ನಿಂಬೇನು ಈ ಥರ ಇದು ಮಾಡ್ಬಿಟ್ಟು ಮಂತ್ರಗಳು ಮಾಡಲ್ಲ ನೀವು, ಚಿಕ್ಕ ಮಕ್ಕಳು ಮಾಡೋದು ಎಲ್ಲ ಮಾಡಾಕ್ತಾರಲ್ಲ, ಆ ಥರದ್ದು ಟ್ಯಾಟ್ರ್ ಮುಂದೆ ಹಾಕ್ತಾರ ಅಂತ ಕೇಳಿದ್ದು ಅಷ್ಟೇ.
ಹಾಂ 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 ಅದಕ್ಕೇನು ಹೊಡೆದಾಟ ಆಯ್ತಾ?
ಟ್ರ್ಯಾಕ್ಟರ್ ಮುಂದೆ ಹಾಕ್ಬೇಡ ಅಂತೇಳಿ ಹೇಳಿದ್ರು.
ಹೊಡೆದಾಟ ಅವ್ರಿಗೆ ಇಲ್ಲಿ ಅವರೇ ಫಸ್ಟ್ ಬಂದು ಆ ಅಮ್ಮನ ಹೊಡೆದಿದ್ದು.
ಇವ್ರು ಹೇಳಿದ್ರಲ್ಲ ಅವರು.
ಫಸ್ಟ್ ಇವ್ರು ಬಂದು ಆ ಅಮ್ಮ ಹೊಡೆದ್ರ, ಆಮೇಲೆ ಅವ್ರು ಬಂದು ಅಯ್ಯಮ್ಮ ಹಂಗಂದ್ರು, ಹಂಗೆ ಹಿಂಗೆ ಅವ್ರು ಕಿತ್ತಾಡ
ಹಾಂ,
ಎದೆ ಮೇಲೆ
ಅಷ್ಟೇ, ಇನ್ನೇನು.
ಎಷ್ಟು ಜನ ಇದ್ರು ಅವರು?
ಇಟ್ಕೊಂಡ್ಬಿಟ್ರಮ್ಮ.
ಅವರಿಬ್ರು.
ಇಬ್ರು.
ಹ್ಞೂ.
ಹಾಂ ಹಾಂ ಎದೆಗೆ ಹೊಡೆದ್ರಾ
ಇವ್ರು ಯಾರನ್ನ
ಬಂದ್ಕೋತಾರಿಲ್ಲಲ್ಲಮ್ಮ.
ಅವ್ರಿಗೆ ರಾಮಚಂದ್ರ?
ಅವ್ರ ಚಾರ್ ಅಂದ್ರೆ ಪಕ್ಕ ಪಕ್ಕ ಇದ್ರಣ ಹಿಂಗ್ ಹಿಂಗ್ ತೊಲ್ಲಾಡ ಬಿಡ್ಸಕ್ ಹೋದ್ರಲ್ಲ, ಅವಾಗ ಹಿಂಗ್ ತೊಲ್ಲಾಗ ಎಪ್ಪಾಗಿ ತೊಲಿಯಿತು.
ಹಿಂಗ್ ಬಿಡ್ಸಕ್ ಹೋದ್ರು ಬಿಡ್ಸಕ್ ಹೋದ್ರು ಸರ. ಅವ್ರು ಬಿಡ್ಸಕ್ ಹೋದ್ರೆ ಹಿಂಗೆ ಅವರು ಹಂಗೆ ತಳ್ಕೊಂತ, ಹೇ ಯಾರು ಹಂಗೆ
ಹ್ಞೂ.
ತೊಲ್ಕೊಂತ ಇದ್ರೆ ಅವ್ರ ನಾವು ನೋಡಿ ಅಲ್ಲಿ ನಿಂತಿದ್ರು ನಾವು.
ಹಿಂಗೆ ತಳ್ಕೊಂತ ಹೋದ್ರು. ಅವ್ರಿಗೆ ಅಂತ ಹೋದ್ರು.
ನಿಮ್ಮ ಆಮೇಲೆ ಎಲ್ಲಿ ಹೋದ್ರು ಅವರು ರಾಮಚಂದ್ರಪ್ಪರು?
ಅವ್ರ ಗಾಡಿ ಎತ್ಕೊಂಡು ಹೋದ್ರು ಅಷ್ಟೇ ನೋಡಿದ್ವಿ ನಾವು.
ಹ್ಞೂ. ಆಮೇಲೆ ಏನಂತ ಗೊತ್ತಾಯ್ತು ನಿಮ್ಗೆ ವಿಚಾರ?
ನಮ್ಗೆ ಅದೆಲ್ಲ ಗೊತ್ತಿಲ್ಲ ಸರ್.
ಓಕೆ. ನಿಮ್ಮ ಹೆಸರು?
ಹ್ಞೂ, ರಾಮಮೂರ್ತಿ.
ನಿಮ್ಮ ಹೆಸರು ಏನು? ಏನು ಏನು ಏನಾಯ್ತಮ್ಮ?
ನಾನಿರಲ್ಲ ಸ್ವಾಮಿ, ನನ್ನ ಮಗು ತಕೋಗ್ಬಿಟ್ಟಿದ್ದೆ.
ಅಲ್ಲ, ಏನಾಯ್ತಂತೆ ನಿಮ್ಗೆ? ಯಾರು ಹೇಳಿದ್ದು? ಏನು ಏನಾಯ್ತು ಅಂತ ಹೇಳಿದ್ರು?
ಹ್ಞೂ ಹ್ಞೂ ಕಲ್ಲಾಗೆ ಆ ಹೆಂಗಸು ಗುದ್ದಿಬಿಟ್ಲು.
ನಿಮ್ಮ ಹೆಸರು? ಹಾಂ, ಯಾರು?
ಇವಾಗ ಟೇಷನ್ಗೆ ಹೋಗ್ಯಾಳೆ.
ಹಾಂ, ಏನು ಹೆಸರು ಮುಂದೆ?
ಹ್ಞೂ ಅವಳ್ದ ಪಾರೋನೋ ಏನೋ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಏನು ವಿಚಾರಕ್ಕೆ ಹೊಡೆದಿದ್ದು?
ಅಲ್ಲಿ ಇನ್ನು ನೀರಟ್ಟಲ್ಲ ದಿಸಿ ತಕೊಂಡೋಗಿ ತಕೊಂಡೋಗಿ ಅಲ್ಲಿ ಹೊಟ್ಟೋರು ಟ್ಯಾಕ್ಟ್ರಿ ಹೋಗ್ತಾ ಇದೆ.
ಹಾಂ ಹಾಂ ಹಾಂ
ಅಟ್ಟು ಬ್ಯಾಡ್ರಿ ಅಂದಿದ್ದಕ್ಕಂತೆ ಸ್ವಾಮಿ.
ಹಾಂ ಏನ್ರಲ್ಲಿ ಹೊಡೆದ್ರಂತೆ?
ಹ್ಞೂ ನಾನು ನನ್ನ ಮಗಳು ಕಲ್ಲಾಗಿ ಹೊಡೆದ್ರು ಅಂತಾರೆ.
ಹಾಂ, ನಿಮ್ಮ ಮಗ ಏನು ಕೆಲಸ ಮಾಡ್ತಾ ಇದ್ರು?
ನಾನಿರಲ್ಲ ಸ್ವಾಮಿ. ನನ್ನ ಮಗನ ಏನೋ ಏನೋ ಕೆಲಸ ಮಾಡ್ತ
ಏನ್ ಕೆಲಸನೂ ಮಾಡಲ್ಲ ಪಾಪ, ಒಬ್ಬ ಮನೆಗೆ ಹೋಗಲ್ಲ, ಏನ್ ಕೆಲ್ಸಕ್ಕೂ
ಹಾಂ.
ನಾನು ಕೂಡ ಓದ್ತಾರಿಲ್ಲ ಊರಾಗಿ.
ಮಾಡಲ್ಲ.
ಹ್ಞೂ ಹ್ಞೂ
ಹ್ಞೂ ಹೆಂಡ್ರನ್ನ ಕುಳ್ಸ್ಕೊಳೋದು, ಗೊಬ್ಬರಗಳು ತುಂಬ ತಗೋ ಹೋಗೋದು, ಹ್ಞೂ ಇದ್ದು ಬರೋದು ಸ್ವಾಮಿ.
ಹ್ಞೂ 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 ಯಾ ಮೊದಲಿಂದಾನೇ ಏನು ಗಲಾಟೆ ಇತ್ತಾ ಅವ್ರಿಗೆ ಇವ್ರಿಗೆ?
ಹ್ಞೂ ಅವ್ರಿಗೆ ಇವ್ರಿಗೆ ಇತ್ತೋ ಇಲ್ಲೋ ನಾನು ನೋಡಿದ್ನ.
ಹಾಂ,
ಹ್ಞೂ ನಾನು ನೋಡಲ್ಲ ಸ್ವಾಮಿ, ಯಾರೋ ಊರು ಮಾಡಿ.
ಎಷ್ಟು ಜನ ಸೇರ್ಕೊಂಡು ಇದು ಮಾಡಿದ್ರು?
ನೋಡಿಲ್ಲಂತೆ ಸರ್ ಅಮ್ಮ, ಇರಿಲ್ಲ, ನನ್ನ ಮನೆ ತಕ್ಕ ಬಂದ್ಬಿಟ್ಟಿದ್ದೆ.
ನಾನು ನನ್ನ ಮಗಳ ತವ ಹಂಗೆ ಕಾಯಿ ಹಚ್ಕೊಂಡಿದ್ದೆ. ಹ್ಞೂ ಹ್ಞೂ.
ಹ್ಞೂ.
ಹ್ಮ್
ಸರಿ. ಯಾವ ಯಾವ ಮಗ?
ಅವರು ಹೋಗ್ತಾರೆ,
ಇಲ್ಲಿ ಮಗ ಬಾಣಂತಿ,
ಯಾವ ಮಗ?
ಆ ಸುಳ್ಳುಗಳು ಹೋಗ್ತಾರೆ.
ಈ ಮಗ ಡೆಲಿವರಿ ಆಗಿದೆ.
ಹ್ಮ್
ಅಪ್ಪ
ಅವರು ಸಾಯಂಕಾಲ ಟೈಮು ಏನು ಫಸ್ಟ್ ನೀರು ಮಗುಗೆ ದೃಷ್ಟಿ ತೆಗೆದು ಅಲ್ಲಿ
ಹಾ
ಇರಪ್ಪ,
ಎಡ್ತಾರೆ ಅಲ್ಲಿ
ಹಾ
ಐನೂರು ಕೇಳ್ತೀನಿ.
ಅಷ್ಟೇ ಆಗಿರೋದು, ಇನ್ನೇನು ಪ್ರಾಬ್ಲಮ್ ಇಲ್ಲ.
ಅಣ್ಣ ಅಡ್ತಾರ ಅಂದ್ರೆ ಟ್ಯಾಕ್ಟರ್ ಬಂದ್ರೆ ಹೊಂಟೋದು.
ಹಾ ಏನಾಯ್ತು ಆಮೇಲೆ?
ಆಮೇಲೆ ಅಷ್ಟೇ ನಾವು ನೋಡಿರೋದು, ಆಮೇಲೆ ಅಷ್ಟೇ ನಾವು ನೋಡಿರೋದು.
ಆಮೇಲೆ ಏನಾಯ್ತು?
ನಾವು ಅಂಗಡಿಯಲ್ಲಿ ಇದ್ರೆ ಕೊಡುವಂತ ಬಂದಿದೆ ಅಷ್ಟೇ ನಾವು.
ಹಾ ಹಾ ಏನು ಹೊಡೆದಾಟ ಆಯ್ತಂತೆ?
ಅದೇನ ಅದು ನೋಡಲಿಲ್ಲ ಅವೆಲ್ಲ ನಾವು,
ಓಕೆ.
ಹ್ಮ್
ಅವೆಲ್ಲ ಗೊತ್ತಿಲ್ಲ. ಹೊಡೆದಾಟ ಆಗಿರೋದು
ಹ್ಮ್
ಹೆಂಗಸು ಕಲ್ಲೆತ್ಕೊಂಡು ಬಿದ್ದಿರ್ತಾವಳೆ
ಅವೆಲ್ಲ ನಾವು ನೋಡಲಿಲ್ಲ.
ಅಲ್ಲಿ ಜಾಗ ಇಲ್ಲ ಅಡ್ಟಾಕ
ಸ್ವಾಮಿ.
ಏನೋ ಕೊಡುವಂತ ಅಂದ್ಬಿಟ್ಟು ಎಲ್ಲ ಹೋದ್ಮೇಲೆ ನಾವು ಅಂಗಡಿ ಬಾಕ್ಲು ಹಾಕೊಂಡು
ಹ್ಮ್
ಅಣ್ಣ, ಇಲ್ಲಿ ಜಾಗ ಇಲ್ಲ ಅಡ್ಟಾಕ, ಇಲ್ಲಿ ಜಾಗ ಇಲ್ಲ ಇಲ್ಲಿ.
ಬಂದ್ವಿ.
ಓಕೆ ಓಕೆ ಆಮೇಲೆ ಆಮೇಲೆ ಏನಾಯ್ತು?
ಟ್ಯಾಕ್ಟರ್ ಬಂದು ಅಟ್ಬೇಕು.
ಆಮೇಲೆ ಅಷ್ಟೇ ಸರ್ ನಾವು ನೋಡಿದ್ದು.
ಓಕೆ.
ಅಲ್ಲಿಂದ ಬಂದೊಟ್ಬೇಕಾ?
ಈಗ ಇಡ್ತಾರೆ ಸರ್ ಮತ್ತೆ ಅದೇನ ಅದೆಲ್ಲ ನಾವು
ಏನು ಹೊಡೆದಾಟ ಆಯ್ತು ಅವ್ರ ಎದೆಗೇನು
ಎಲ್ಲ ಹೊಡೆದಾಟ
ನೋಡಲಿಲ್ಲ,
ಕಲ್ಲ ಕಲ್ಲಲ್ಲೆಲ್ಲ ಹೊಡೆದ್ರು ಅಂತೇಳಿ.
ಆಯ್ತಂತೆ ಸ್ವಾಮಿ.
ಅದೆಲ್ಲ ನಾವು ನೋಡಲಿಲ್ಲ.
ಓಕೆ.
ಹೆಂಗ್ ಹೆಂಗಸ್ ಕಲ್ಯಾಗ ಬಿದ್ದು ಬಿಟ್ಲಂತೆ
ಯಾರು ಹೊಡೆದ್ರು ಯಾರು ಬಿಟ್ರು ಕಣ್ಣ ನೋಡಿದ್ರೆ ತಾನೇ ಸರ್ ಹೇಳೋದು.
ನಿಮ್ಮ ಹೆಸರು ನಿಮ್ಮ ಹೆಸರೇನು?
ನಮ್ಮ ಹೆಸರು ಕೆಂಪಣ್ಣ.
ಓಕೆ.
ಅವರು. ಕಟ್ಕೊಲಾರಲ್ಲ ಸ್ವಾಮಿ. ದವಡಿ ಕಿಕ್ ಬಿಟ್ಟವಳೆ ಕಲ್ಲಾಗಿ. ಅಮ್ಮ, ನಿನ್ ಮನೆಗೆ ಬಂದಿರಮ್ಮ. ಅದು ಬಾಣಂತಿ ಬಾಣಂತಿ ಇರೋದು ಒಂದು ಮನೆಗೆ. ಕಲ್ಲಾಗಿ ಬಿದ್ಬಿಟ್ಟವಳೆ ಸ್ವಾಮಿ. ಅಯ್ಯಯ್ಯೋ ಅಯ್ಯಯ್ಯೋ,
ಒಬ್ರ ಜೊತೆ ಸೇರ್ತಾರಿಲ್ಲ, ಒಬ್ರು ಸಿಕ್ಕೋತಾರಿಲ್ಲ, ಏನಮ್ಮ ಮಾಡ್ಬಿಟ್ರು?
ನಾಟಕ ಆದ್ರೆ ಊರಾಗ ಹೋತಾರೆಲ್ಲ ಬಾಕ್ಲ ಹಾಕೊಂಡು ಮಲ್ಕೊಂಡವ್ರು. ಹ್ಮ್ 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 ಅವಾಗೆ ಬಂದ್ರು ಸ್ವಾಮಿ. ಹಾ, ಅವಾಗೆ ಬಂದ್ರಪ್ಪ. ನನ್ನ ಮಗನು ಹುಲಿ ಇದ್ದಂಗಿದ್ನಪ್ಪ. ಒಬ್ರು ತಂಟ್ಕೋತಾರಲ್ಲ, ಫೋನೇ ಇರೋದು ಗೊಬ್ಬರಗಳು ಕೊಡು ಅಂತ. ಹ್ಮ್ ದವಡೆಗೆ ಗುದ್ದಿ ಬಿಟ್ಟವ್ರೆ ಸ್ವಾಮಿ. ಊರೆಲ್ಲ ಬಂದಿದ್ರು ಸ್ವಾಮಿ. ನಾನು ಬರೋದ್ಕ ಎಲ್ಲ ಒಂದೊಂದು ಮಾತಾಡ್ತಾರೆ. ಹ್ಮ್ ಹ್ಮ್
ಅಮ್ಮ
ಅಮ್ಮ,
ಅಯ್ಯೋ,
ಲಕ್ಷ್ಮಯ್ಯನ ಮುನ್ರಾಜನ್ನ ಮುನಿಗಿನ್ನ ಎಲ್ಲ ಭಾಷೆ ಹಾಕೊಂಡು ಹಂಗೆ ಭಾಷೆ ಹಾಕೊಂಡಿರ. ಹಾ ಹ್ಮ್ ಹ್ಮ್ ನಮ್ಮ ಮಗನ್ ಸೇರ್ಸ್ಬಿಟ್ರು ಸ್ವಾಮಿ.
ಕರ್ಕೊಂಡು ಹೋಗೋಣ ದಿನ ಅಲ್ಲಿ ಕರ್ಕೊಂಡು ಹೋಗೋಣ.
ನೀವು ಕರ್ಕೊಂಡು.
ಜಿ ಮಲ್ಕೊಬಿಡ್ತದ ಹೋಗಿ ಚಟ್ನಿ ಇವಾಗ. ನಾವು ಇರೋದು ನಮ್ಮ ಓನರು ಹ್ಞೂ ಟ್ರ್ಯಾಕ್ಟ್ರ್ ಮಕ್ಕಳು ಒಂದು ಒಂದು ಹುಡುಗ ಒಂದು ಹೆಣ್ಣು. ಅವ್ರು ಕೆಲ್ಸಕ್ಕೆ ಹೋಗ್ತಾರೆ, ನಾವು ಲಾಯರ್ ಓದ್ತಾರೆ, ಒಬ್ಬರು ಕೆಲ್ಸಕ್ಕೆ ಹೋಗ್ತಾರೆ ಅಂಗಡಿ.
ಬೆಂಗಳೂರು ಬೆಂಗಳೂರು ಅವನು ಲಾಯರ್ ಅವನು ಓದ್ತಾನೆ ಲಾಯರ್.
ಹ್ಞೂ ಇನ್ನೂ ಓದ್ತಾವ್ರೆ. ಹ್ಞೂ ಕಾರ
ಹ್ಞೂ ಇಲ್ಲ,
ಈ ಮನೆಗೆ ನಾವಿರೋದು, ನಾವು ಲೇಬರ್ ಇರೋದು.
ಇವರು ಕೆಲಸದವ್ರು ಇದ್ದಾರೆ ಇವರು.
ಹ್ಞೂ ಅದೇ.
ಇನ್ನೊಂದು ಹಾರ್ಟ್ ಪೇಷಂಟ್ ಬೇರೆ ಅವನು.
ಇವರು ಕಿದ್ದಾಡು. ನಾನು ಇಲ್ಲೇ ಇದ್ದೇನು. ಆ ಹುಡುಗಿನ ಹುಡುಗಿ ಅಮ್ಮನಿಗೆ ಬಂದು ಹಿಂಗೆ ಯಪ್ಪನ ಎದಕ್ಕೆ ಹಿಂಗೆ ಹೊಡೆದ್ಬಿಟ್ಟು ಎದಕ್ಕೆ ಆ ಎದಕ್ಕೆ ಗುದ್ದಿ ಚತ್ನ ಯಪ್ಪಕ್ಕೆ ಒಂಥರ ಬಿಡ್ತು. ಆಮೇಲೆ
ಪೇಷಂಟ್ ಅಲ್ಲ, ಮುಂಚೆನೇ ಹಾರ್ಟ್ ಪೇಷಂಟ್ ಅವನು, ಸುಮಾರು ವರ್ಷದಿಂದ.
ಆಮೇಲೆ ಇವರೆಲ್ಲ ಇಪ್ಪತ್ತು ಇವರು ಇಪ್ಪತ್ತು ಜನ ಸೇರ್ಬಿಟ್ರು ಅಣ್ಣ. ಇವರು ಅವರೆಲ್ಲ ಇಪ್ಪತ್ತು ಜನ ಬರೀ ಏನು ಸರಿ ಇವ್ರು ಏನು ಮಾತಾಡಕತ್ತದ. ಇವರು ಹೋಗ್ಬಿಟ್ಟಿದ್ರು ಆಚೆ ಇದಕ್ಕೆ ಆನೆ ಕಾಲಕ್ಕ. ಇವ್ರ ಮಗನ ಒಬ್ಬನೇ ಒಬ್ಬನೇ ಏನಾರು ಮಾಡ್ಕತ್ತದ ಅವನು ಆ ಹುಡುಗನು.
ಇನ್ನೊಂದು ಇವ್ರು ಕೂಡ ಬ್ಯಾಗ್ ಜಾಸ್ತಿ
ಆ ಥರ ಮಾತಾಡೋದು.
ಇವ್ರು ಬ್ಯಾಗ್ ಜಾಸ್ತಿ.
ಇಪ್ಪತ್ತು ಜನ ಸೇರಿ ಒಬ್ಬ ಮಾತಾಡ್ಕತ್ತದ ಹೋಗಿ ಒಬ್ರು ಒಂದೂರು ಹಿಂದೂ ಅವ್ರು ಯಾರು ಇರ್ಲಕ್ಕ ಅದೇನ ಎಲ್ಲ ಇದ್ಕೊಬಿಟ್ಟಿದಾರೆ ಅವರು.
ಅವರು ಇದ್ರು, ಇವರು ಇದ್ರು, ಕೆಲಸ ಇದ್ರು. ಹೌದಾ?
ಹ್ಞೂ.
ನಾವು ಡೆಲ್ಲಿ ಬೇರೆ ನಾವು
ಬುರ್ಲಿ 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 ಇಷ್ಟಣ.
ಇದು ಡಿಸೀಸ್ ಮನೆ ಸರ್. ಆ ವೆಹಿಕಲ್ ಇರೋದು ಆ ಲೇಡೀಸ್ ಮನೆ.
ಇದು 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 ಸರ್, ಇದು
ಯಾರು ಸರ್ ಸತೀಶ?
ಇದು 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 ಸರ್, ಇದು ಇದು ಅದೇ ಅದೇ ರಾಮಚಂದ್ರಪ್ಪ ಮನೆ ಅದು.
ರಾಮಚಂದ್ರಪ್ಪ ಮನೆ ಇದು.
ಅದು ಅವ್ರ ಅಮ್ಮ ಇರೋದು ಇದು.
ಅವರೆಲ್ಲ ಎಲ್ಲ ಅವ್ರಿಗೆ ಸಪೋರ್ಟ್, ಯಾರು ಮಾತಾಡಿಲ್ಲ. ಎಲ್ಲ ಊರವರೆಲ್ಲ ಅವ್ರಿಗೆ ಸಪೋರ್ಟ್.